ನಮಸ್ತೆ ವೀಕ್ಷಕರೇ, ನೀವು ನೋಡ್ತಾ ಇದ್ದೀರಾ G T V Kannada news. ನಾನು ಲಕ್ಷ್ಮೀ ರಾಧಾರ್. ಇಬ್ಬರು ಯುವಕರ ಮೇಲೆ ಮಾರಣಾಂತಿಕ ಹಲ್ಲೆ. ಇಂಡಿ ಪಟ್ಟಣದ ಹಿರೇ ಇಂಡಿ ರಸ್ತೆಯೇ ಬರುವ ಸರ್ಕಾರಿ ಪ್ರೌಢಶಾಲೆಯ ಹತ್ತಿರ ಹದಿನೈದು ಜನ ಯುವಕರು ಕೂಡಿ ಸಾಮೂಹಿಕವಾಗಿ ಹಲ್ಲೆ ಮಾಡಿದ್ದಾರೆ. ಹಲ್ಲೆಗೊಳಗಾದ ಯುವಕ ಮಹೇಶ್ ನೆಲಗಿ ಮತ್ತು ಉದಯ್ ಕುಮಾರ್ ದೊಡ್ಮನಿ ಇವರಿಬ್ಬರು ತಾಲೂಕಿನ ಚಿಕ್ಕಬೇನೂರು ಗ್ರಾಮದವರು ಎಂದು ತಿಳಿದು ಬಂದಿದೆ. ಇಬ್ಬರ ಸ್ಥಿತಿ ಚಿಂತಾಜನಕವಾಗಿದ್ದು ಇವರನ್ನ ವಿಜಯಪುರ ಜಿಲ್ಲಾ ಆಸ್ಪತ್ರೆಗೆ ರವಾನಿಸಲಾಗಿದೆ. ಈ ಕುರಿತು ಇಂಡಿ ಪೊಲೀಸ್ ಠಾಣೆಯಲ್ಲಿ ಪ್ರಕರಣ ದಾಖಲಾಗಿದೆ.
ಹಾಂ, ಹೇಳು ಹೇಳು.
ರಾಡಿಲ್ಲಿ ಹೊಡ್ದಾರ ರೀ ಸರ.
ಹಾಂ.
ಮತ್ತು ಚಾಕುಲೆ ತಲ್ಯಾಗ ಹೊಡ್ದಾರ.
ಎದರ ಸಂಬಂಧ?
ಎದ್ರ ಮೊದಲು ಅವ ನಮ್ಮ ದೊಡ್ಡವನ ಮಗಳಿಗೆ ಕೆಣ್ಕ್ಯಾದ ರೀ ಸರ.
ಹಾಂ.
ಇದು ಮಾಡಿ ನಾವು ಅವನಿಗೆ ವಾರ್ನ್ ಮಾಡಿದ್ದೇವೆ ರೀ.
ಹಾಂ.
ಅಣ್ಣ, ದೋಸ್ತಿ ತೊಲೆ ಸರಿ ಇರಲ್ಲ ಇದು, ದೋಸ್ತ ಇದ್ದೆ ನೋಡು, ದೋಸ್ತಿ ಹಾಳಾಗೋದು ಬ್ಯಾಡ ಅಂತ ಹೇಳಿದ್ರಿ.
ಹಾಂ.
ಅದು ಅಷ್ಟೇ ಹೇಳೀನಿ ರೀ, ಮುಗೀತು ರೀ.
ಹಾಂ.
ಆ ಮಹೇಶ ಕರ್ಕೊಂಬಂದು ನನಗೆ ಕ್ಲಾಸ್ನಾಗ ಕೂತಿದ್ರು ಪ್ರೇಡಿಗೆ.
ಹಾಂ. ಹೇಳಪ್ಪ, ಏನಾಗೈತಿ?
ಏನಿಲ್ಲ ರೀ, ಅವ್ನ ಜೊತೆ ಕರ್ಕೊಂಡು ಒಯ್ದಾರೆ ಬರ್ರಿ.
ಹಾಂ.
ನನಗೆ ಒಯ್ದಾರ ಫಸ್ಟಿಗೆ ರೀ.
ಹಾಂ.
ಇಲ್ಲೇ ಹೋಗಿ ಬರ್ತೀನಿ ಅಂತಂದು ಸರ್.
ಹಾಂ.
ಅವ್ನ ಬಳಿ ಒಯ್ದಾರ ರೀ, ಅವ್ನಿಗೆ ನನಗೆ ಕೂಡ ಒಯ್ದಾರ ರೀ.
ಹಾಂ.
ಅವ್ನ ಜೊತೆ ಹೋಗಿದ್ದಕ್ಕೆ ನಂಗೆ ಪೂರ್ತಿ ಸೈಪ ಹೊಡೆತ ಹೊಡೆದ ಕೇಸನ್ ಚಾಕು ಹೊಡ್ದಾರ.
ಹಾಂ. ಹಾಂ.
ಸೈಪನೂರು ಸೈಪನೂರು ಅಲ್ಲತ್ತೇನು ರೀ ಬರೀ.
ನಿನಗೂ ಚಾಕುಲಿ ಹೊಡೆದಾರ?
ಹಾಂ ರೀ, ಅವ್ನ ಜೊತೆ ಹೋಗಿದ್ದಕ್ಕೆ ಮಾಡ್ಯಾರ ರೀ.
ಹಾಂ, ನಿನ್ನ ಹೆಸರಪ್ಪ?
ಮಹೇಶ್ ರೀ.
ಹಾಂ, ಅಡ್ರೆಸ್ ರೀ?
ನೆಲಗಿರಿ.
ಅವ್ರು ಯಾರು ಗೊತ್ತೈತೇನು ಹೊಡೆದವರು?
ಅವ್ರು ಬಕ್ಕುಳ್ ಮಂದಿ ಇದ್ರು, ಒಂದು ಹತ್ತು ಹದಿನೈದು ಮಂದಿ ಇದ್ದರು. ಒಟ್ಟರು ತಲಾ ಕೊಡ್ಲಿತ್ತಾರ, ಒಬ್ಬ ಚಾಕು ಚುಚ್ಬಿಟ್ಟಾನ ರೀ.
ಹಾಂ.
ಅತಿ ವಿಜೃಂಭಣೆಯಿಂದ ಜರುಗಿದ ಆಹೇರಿ ಗಂಗಾಧರ ಮಹಾರಾಜರ ಜಾತ್ರಾ ಮಹೋತ್ಸವ. ಪ್ರತಿ ವರ್ಷದ ಮಕರ ಸಂಕ್ರಾಂತಿಯಂದು ನಡೆಯುವ ಗಂಗಾಧರ ಮಹಾರಾಜರ ಜಾತ್ರಾ ಮಹೋತ್ಸವ ತಾಲೂಕಿನಲ್ಲಿ ಎರಡನೇ ಅತಿ ದೊಡ್ಡ ಜಾತ್ರಾ ಮಹೋತ್ಸವವಾಗಿದ್ದು, ಸರ್ವ ಸಮಾಜದ ಬಾಂಧವರು ಕೂಡಿ ಮಾಡುವಂತಹ ಜಾತ್ರೆಯಲ್ಲಿ ಎಲ್ಲರೂ ಪಾಲ್ಗೊಂಡ್ರು. ಇಲ್ಲಿ ಬಂದ ಭಕ್ತಾದಿಗಳಿಗೆ ಬಜ್ಜಿ ರೊಟ್ಟಿ ವಿಶೇಷ ಭೋಜನವಾಗಿತ್ತು.
ಸೊನ್ನಲಗಿ ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ನಲವತ್ತೇಳನೇ ಜಯಂತ್ಯೋತ್ಸವ ಆಚರಣೆ. ಸಿಂದಗಿ ತಾಲೂಕಿನ ಆಡಳಿತ ವತಿಯಿಂದ ಹಮ್ಮಿಕೊಂಡ ಸೊನ್ನಲಗಿ ಶಿವಯೋಗಿ ಸಿದ್ದರಾಮೇಶ್ವರರ ಎಂಟುನೂರ ನಲವತ್ತೇಳನೇ ಜಯಂತಿಯನ್ನ ತಾಲೂಕಿನ ಭೋವಿ ಸಮುದಾಯದ ಸಮ್ಮುಖದಲ್ಲಿ ಮತ್ತು ತಾಲೂಕಿನ ವಿವಿಧ ಸಮೂಹದ ನೇತೃತ್ವದಲ್ಲಿ ಜರುಗಿತು. ಈ ಕಾರ್ಯಕ್ರಮದಲ್ಲಿ ರಾಜ್ಯ ತೋಟಗಾರಿಕಾ ಸಚಿವ ಎಂಸಿ ಮನಗೂಳಿ ಚಾಲನೆ ನೀಡಿದ್ರು. ನಂತರ ಮಾತನಾಡಿದ ಅವರು, ಶರಣ ಜೀವನ ಶೈಲಿಯನ್ನ ತಮ್ಮ ಜೀವನದಲ್ಲಿ ಅಳವಡಿಕೆ ಮಾಡಿಕೊಳ್ಳಬೇಕು ಎಂದರು.
ಆ ಸರ್ಕಾರದಿಂದ ಸಿಗ್ತಕ್ಕಂಥ ಸೌಲಭ್ಯ ಏನದ ನಾ ಮಂಜೂರು ಮಾಡಿಸೇ ಕೊಡ್ತೀನಿ. ಆದರೆ ಮುಂದೆ ಮುಂದಿನ ವರ್ಷ ನಟಿಗೆ ಮಾಡಿ ಅಲ್ಲೇ ಏನದ ಇದು ಜಯಂತಿ ಆಚರಣೆ ಮಾಡೋಣ ಅಂತ ಹೇಳ್ತಾನೆ. ಇನ್ನು ಸಣ್ಣವನ ಯಾರು ಈತನ ರೊಟ್ಟಿ ಆರಿಸಿ ಉಣ್ಬೇಕಾಗ್ತದೆ ಈತನ. ಅದಕ್ಕೆ ಇದಕ್ಕೆ ಭಾಳ ಕಾಗದ ಪತ್ರ ಏನು ನಿಂಬಲ್ಲಿಲ್ಲ, ಜಾಗ ನಿಂಬಲ್ಲಿಲ್ಲ, ಆ ರೊಕ್ಕ ಮಂಜೂರಿಲ್ಲ, ಯಾವುದೂ ಇಲ್ಲಾರ್ದೇ ಮುಂದಿನ ದಿನಾಚರಣೆ ಅಲ್ಲೇ ಆಚರಣೆ ಮಾಡ ಮಾಡ್ತಾನೆ. ಅವ್ನು ಹೋಗದ ಅವ್ನ ಪ್ರಯತ್ನದ ಅವ್ನು ಹುರುಪು ಹುಮ್ಮಸ್ಸಿಂದ ಹೇಳ್ಯಾರ. ಅದು ಒಟ್ಟಿನ ಮೇಲೆ ನಾವು ನೀವು ಎಲ್ಲರೂ ಕೂಡ್ಕೊಂಡು ಬೇಕಾದಷ್ಟು ಇಲ್ಲಿ ಸರ್ಕಾರದಿಂದ ಪ್ರಯತ್ನ ಮಾಡಿ ನಾ ಹಣ ಮಂಜೂರು ಮಾಡಿಸ್ಕೊಡ್ತೀನಿ. ನೀವೆಲ್ಲರೂ ಸಹಕಾರ ಮಾಡಿಕೊಂಡು ಅಲ್ಲೊಂದು ಬಿಲ್ಡಿಂಗ್ ಕಟ್ಟಿ ಅದು ಮುಂದಿನ ವರ್ಷ ಇಲ್ಲ ಮತ್ತೊಮ್ಮೆ ಅಲ್ಲಿ ಯಾವುದೇ ಆಗಲಿ ಸಿಂದಗಿ ಒಳಗೆ ಒಂದು ಭೋವಿ ಸಮಾಜದವರು ಸಿದ್ದರಾಮೇಶ್ವರ ಒಂದು ಸಮುದಾಯ ಭವನ ಕಟ್ಟ್ಯಾರ ಅನ್ನುವಂಥ ಮಾತು ಎಲ್ಲ ಕಡೆ ಹೋಗಬೇಕು, ನೀವೆಲ್ಲರೂ ಪ್ರಯತ್ನ ಮಾಡಬೇಕು ಅನ್ನುವಂಥ ಮಾತನ್ನು ಹೇಳಿ ನನಗೆ ಕರೆಸಿ ಎರಡು ಮಾತಾಡೋಕ್ಕೆ ಆಸ್ಪದ ಮಾಡಿಕೊಟ್ಟಂಥ.
ಇದಿಷ್ಟು ಈ ಹೊತ್ತಿನ ಸುದ್ದಿ. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ G T V news. G ಅಂದ್ರೆ ಇದು ಜೀನಿಯಸ್. ಇದು G Tv ಕನ್ನಡದ ಕೊಡುಗೆ.